ಓಂ ಶ್ರೀ ಗುರುಭ್ಯೋ ನಮಃ. ಕಾಂತಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ದಿನ ಅಷ್ಟಲಕ್ಷ್ಮಿ ಪೂಜೆಯನ್ನು ಯಾಕೆ ಮಾಡಬೇಕು? ಅಷ್ಟ ಅಂದರೆ 8 ದಿಕ್ಕುಗಳಲ್ಲಿ ಆ ಲಕ್ಷ್ಮಿ ವಾಸ ಇರುತ್ತೆ ಅಂತ. ದರಿದ್ರ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿಜಯಲಕ್ಷ್ಮಿ, ವೀರಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಈ ರೀತಿ ಅಷ್ಟಲಕ್ಷ್ಮಿ ದಯದಿಂದ ನಾವು ಮಾತಾಡೋದಿರ್ಬೋದು. ಒಂದು ಊಟ ನಮಗೆ ಧನಧಾನ್ಯ ಸಮೃದ್ಧಿ ಅಂದ್ರೂ ಲಕ್ಷ್ಮಿನೇ ಬರ್ತಾಳೆ ಇಲ್ಲಿ. ನಾವು ಖುಷಿಯಿಂದ ಇರಬೇಕು. ಇವತ್ತು ಮನೇಲಿ ಖುಷಿಯಿಂದ ಇದ್ದೇವೆ, ಯಾವುದು ಜಗಳ ಇಲ್ಲ, ಗಂಡ ಹೆಂಡತಿ ಇರಲಿ, ಮಕ್ಕಳಲ್ಲಿರಲಿ, ಯಾವುದೇ ಜಗಳ ಇಲ್ಲ ಅಂದರೆ ಈ ಅಷ್ಟಲಕ್ಷ್ಮಿನೇ ಕಾರಣ ಆಗಿರ್ತಾಳೆ. ಈ ಅಷ್ಟಲಕ್ಷ್ಮಿಯನ್ನು ಯಾವ ರೀತಿ ಪೂಜೆ ವಿಧಾನಗಳನ್ನು ಮಾಡಬೇಕು ಮತ್ತು ಅದರ ಮಂತ್ರ ಯಾವ ರೀತಿ ಹೇಳಿಕೊಂಡು ನೀವು ಪ್ರತಿದಿನ ಹೇಳಿದ್ದೇ ಆದರೆ ಆ ಲಕ್ಷ್ಮಿ ಒಲಿಮೆಗೆ ಪಾತ್ರರಾಗಿ ನಿಮಗೆ ವಾಸ್ತುದೋಷದಲ್ಲಿನೂ ಇದಕ್ಕೆ ಬರುತ್ತೆ. ವಾಸ್ತುದೋಷ ಇದೆ ಸ್ವಾಮಿ, ನಮಗೆ ಹಣಕಾಸು ಉಳಿತಾ ಇಲ್ಲ, ತೊಂದರೆ ಆಗ್ತಾಯಿದೆ, ವಾದ ವಿವಾದ, ವಿರೋಧ, ಶತ್ರುತ್ವ, ಮನಸ್ಸಿಗೆ ಟೆನ್ಷನ್ನು, ನೆಮ್ಮದಿ ಇಲ್ಲ, ಎಲ್ಲ ಚಿತ್ತ. ನಾವೇನಾಗ್ತೇವೆ ಹೇಳ್ತೇವೆ ಲಾಸ್ಟ್ಗೆ ಪ್ರಚೋದಯಾತ್ ಅಂದರೆ ಎಲ್ಲವನ್ನೂ ನನಗೆ ಪ್ರಚೋದಿಸು, ನನಗೆ ಕೊಡು ಅಂತ ಕೇಳ್ತೇವೆ ನಾವು. ಅದಕ್ಕೆ ಈ ಮಂತ್ರವನ್ನು ಹೇಳಿಕೊಂಡು ಈ ಯಂತ್ರವನ್ನು, ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆಯಲ್ಲಿ ತರಿಸಿ ಪೂಜೆ ಮಾಡಿ ಅದಕ್ಕೆ ವಿಶೇಷ ಮಂತ್ರವನ್ನು ಕೊಡ್ತೀವಿ. ಈ ಮಂತ್ರ ಈ ರೀತಿ ಇದೆ. ಓಂ ನಮೋ ಭಗವತಿ ಲೋಕವಶೀಕರ ಮೋಹಿನಿ, ಓಂ ಇಂ ಐಂ ಕ್ಲೀಂ ಶ್ರೀಂ ಆದಿಲಕ್ಷ್ಮಿ ಸಂತಾನಲಕ್ಷ್ಮಿ ಗಜಲಕ್ಷ್ಮಿ ಧಾನ್ಯಲಕ್ಷ್ಮಿ ವಿಜಯಲಕ್ಷ್ಮಿ ವೀರಲಕ್ಷ್ಮಿ ಐಶ್ವರ್ಯಲಕ್ಷ್ಮಿ ಅಷ್ಟಲಕ್ಷ್ಮಿ ಯೋಗಧಯ ಮಮ ಹೃದಯೇ ಧುಡಿಯಾಸ್ಥಿತ ಸರ್ವಲೋಕ ವಶೀಕರಾಯ ಸರ್ವಜನ ವಶೀಕರಾಯ ಸರ್ವ ಕಾರ್ಯ ಸಿದ್ಧತೆ ಕುರು ಕುರು ಸರ್ವಾರಿಷ್ಟ ಜಹಿ ಜಹಿ ಸರ್ವ ಸೌಭಾಗ್ಯ ಕುರು ಕುರು. ಅಂದರೆ ಕುರು ಕುರು ಅಂದರೆ ಬಾ ಬಾ ಅಂತ. ಈ ರೀತಿ ಮಂತ್ರಗಳನ್ನು, ಮಂತ್ರ ಯಂತ್ರ, ಇದಕ್ಕೆ ಈ ಯಂತ್ರಕ್ಕೆ ಹಾಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಆದರೆ ಇದಕ್ಕೆ ವಿಶೇಷ ದಿನಗಳಲ್ಲಿ ಪೂಜಿಸಿ ಪ್ರಾಣ ಪ್ರತಿಷ್ಠೆಯನ್ನು ಕೊಟ್ಟು ಒಂದು ಗುರುಗಳಿಂದ ಪಡೆದು, ಮತ್ತು ಈಗ ನಾವೇನು ಹೇಳಿದ್ವಲ್ಲ ಆ ಮಂತ್ರವನ್ನು ಉಪದೇಶ ಕೊಡ್ತೀವಿ ನಿಮಗೆ. ಆ ಮಂತ್ರವನ್ನು ಉಪದೇಶವನ್ನು ತೆಗೆದುಕೊಂಡು ನೀವು ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇದು ಒಂದು ಉತ್ತಮವಾದ ಮಾರ್ಗದರ್ಶನ ಅಂತ ಹೇಳ್ತೀವಿ. ನಿಮಗೆ ವಾಸ್ತು ದೋಷ ಇರಲಿ, ಮನೆಯಲ್ಲಿ ಯಾವುದೇ ರೀತಿ ಕಷ್ಟಗಳು ಇರಲಿ. ಮತ್ತು ಇಲ್ಲಿ ಏನ ಹೇಳುತ್ತೆ, ಲಕ್ಷ್ಮಿ ನಾವೇನಾದರೂ ಮನೆ ಶುದ್ಧತೆ ಸ್ವಚ್ಛತೆ ಇಲ್ಲ ಅಂದರೆ ಅವ್ರ ಅಕ್ಕ ದರಿದ್ರ ಲಕ್ಷ್ಮಿ ಬರ್ತಾಳೆ. ನಮಗೆ ಮನೆ ಶುದ್ಧತೆನೇ ವಾಸ್ತು ಅಂತ ಹೇಳ್ತೀವಿ. ವಾಸ್ತು ದೋಷ ಅಂದರೆ ಮೊದಲು ಪರಿಶುದ್ಧವಾದ ಮನೆ ಅಂತ. ಮನೆ ಶುದ್ಧವಾಗಿ ಇಟ್ಕೊಂಡ್ರೆ ನಮಗೆ ಅಲ್ಲಿ ಲಕ್ಷ್ಮಿ ಬರ್ತಾಳೆ. ಅದೇ ಅಶುದ್ಧವಾಗಿ ಆದರೆ ಅಲ್ಲಿ ನಮಗೆ ದರಿದ್ರ ಲಕ್ಷ್ಮಿ ಬಂದ್ಬಿಟ್ಲು ಅಂತ. ಆದ್ದರಿಂದ ನಾವು ಮನೆಯನ್ನು ಶುದ್ಧತೆಯನ್ನು ಕಾಪಾಡ್ಕೋಬೇಕು. ನಾವು ಪೂಜೆ ಯಂತ್ರವನ್ನು ತಂದು ಪೂಜೆ ಮಾಡೋದಕ್ಕೆ ಆಗಲ್ಲ. ಪೂಜೆ ಜೊತೆಗೆ ನೀವು ಇದೆಲ್ಲ ಮನೆ ಶುದ್ಧವಾಗಿ ಇಟ್ಕೊಳೋದು. ಮನೆ ಲಕ್ಷ್ಮಿ ಯಾರಂದರೆ ಮನೆ ಒಡತಿ.
ಆಕೆ ಸಮಾಧಾನವಾಗಿರ್ಬೇಕು ಯಾವಾಗಲೂ. ಅವ್ರ ಹೆಂಡತಿ ಅವ್ರ ಮನೆ ಒಡತಿ ಆಗಿರ್ತಾಳೆ, ಅವ್ರ ತಾಯಿ, ಅವ್ರ ಮಕ್ಕಳು ಅವರೇ ಅವರ ಮನೆ ಲಕ್ಷ್ಮಿ ಆಗಿರ್ತಾರೆ. ಇವ್ರನ್ನ ಖುಷಿಯಿಂದ ನೋಡ್ಕೊಳೋದು, ಖುಷಿಯಿಂದ ಇಟ್ಕೊಳೋದು, ಮತ್ತು ಅವ್ರಿಗೆ ಅವರು ಮನೆಯಲ್ಲಿ ಅಸಮಾಧಾನ ಆಗಬಾರ್ದು. ಮೊದಲು ಮನೆಯಲ್ಲಿ ಹೆಣ್ಮಕ್ಳು ಅಸಮಾಧಾನಗೊಂಡ್ರು ಅಂದರೆ ನಿಮಗೆ ಶಾಂತಿ ಹೊರಟೋಯ್ತು, ನಿಮಗೂ ಶಾಂತಿ ಇಲ್ಲ, ಮನೆಗೂ ಶಾಂತಿ ಇಲ್ಲ. ಅದಕ್ಕೆ ನಾವು ಜಗತ್ತು ಗೆಲ್ಲಕ್ಕೆ ಹೋಗ್ತೀವಿ, ಜಗತ್ತು ಗೆಲ್ಲಬೇಡ, ಮೊದಲು ನಿನ್ನ ಮನೆ ಗೆಲ್ಲು, ಮನೆ ಗೆದ್ದು ಮಾರುಗೆದಿ ಅಂತ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಜಗತ್ತು ಸರಿಪಡಿಸ್ಬೇಡದು. ದೇವ್ರು ಕೇಳ್ತಾನೆ, ನೀನು ಒಂದು ಈ ಕುಟುಂಬನೇ, ಒಂದೇ ಒಂದು ಚಿಕ್ಕ ಕುಟುಂಬ, ಇದನ್ನೇ ನೀನು ನೆಮ್ಮದಿಯಾಗಿ ಇಟ್ಕೊಂಡಿಲ್ಲ, ಇದನ್ನೇ ನೀನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೆ ಮತ್ತೆ ನಿನ್ನ ಜಗತ್ತು ಹೆಂಗೆ ಗೆಲ್ತೀಯಪ್ಪ? ಅದಕ್ಕೆ ನಿನ್ನ ಮನೇನ ನೀನು ಸಂತೈಸು ಮೊದಲು. ಮೊದಲು ಮನೆಗೆ ಉತ್ತಮ ಮಗನಾಗು, ಮತ್ತು ಹೆಂಡತಿಗೆ ಉತ್ತಮ ಗಂಡನಾಗು, ಮತ್ತು ಉತ್ತಮ ಮಕ್ಕಳಿಗೆ ತಂದೆ ಆಗು. ನಮ್ಮ ಕರ್ತವ್ಯ ಇದೆ ಇಲ್ಲಿ, ಆ ಕರ್ತವ್ಯಗಳನ್ನು ಸರಿಯಾಗಿ ನಾವು ನಿಭಾಯಿಸ್ಬೇಕು. ಇವನ್ನೆಲ್ಲ ನಿಭಾಯಿಸ್ಕೊಂಡು ಮನೆ ಗೃಹಿಣಿನೂ ಆಯಿತು, ಹೊರಗೆ ಹೋಗುವಾಗ ಗಂಡನಿಗೆ ಖುಷಿಯಿಂದ ಬೀಳ್ಕೊಡ್ಬೇಕು. ಆವಾಗ ಅವ್ರಿಗೆ ಪಾಸಿಟಿವ್ನೆಸ್ ಬರುತ್ತೆ. ಆಮೇಲೆ ಅಲ್ಲಿ ಹೋಗೋ ಕೆಲಸ ಒಳ್ಳೆಯದಾಗಿ ಇವ್ರಿಗೆ ಲಾಭ ಬರುತ್ತೆ. ನೀವು ಯಾವುದೋ ಟೆನ್ಷನ್ ಮಾಡಿಕೊಂಡು ಟೆನ್ಷನ್ನಿಂದ ನಾವಿರೋದು, ಮನೆ ಒಡತಿ ಯಾವತ್ತೂ ಅಸಮಾಧಾನಗೊಳ್ಬಾರ್ದು. ಆದ್ದರಿಂದ ಈ ಎಲ್ಲ ಟೆನ್ಷನ್ ಮುಕ್ತವಾಗಿ ನೀವು ಹೊಂದಬೇಕು ಮತ್ತು ನಾವು ನೆಮ್ಮದಿಯಿಂದ ಮನೆಯಲ್ಲಿ ಬಾಳಬೇಕಂದ್ರೆ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತರಿಸಿಕೊಳ್ಳಿ. ಈ ಅಷ್ಟಲಕ್ಷ್ಮಿಯನ್ನು ಯಂತ್ರ ತರಿಸಿಕೊಂಡು ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ 100ಕ್ಕೆ 100 ಫಲ ಸಿಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.